ಹಲೋ ವೀಕ್ಷಕರೇ, Radiant Stories Kannada ಚಾನಲ್ಗೆ ಸ್ವಾಗತ. ಒಬ್ಬ ಮಹಿಳಾ I P S ಅಧಿಕಾರಿ ವಿಧವೆಯ ವೇಷದಲ್ಲಿ ಜೈಲಿಗೆ ಹೋದಾಗ ಜೈಲು ಕೇವಲ ಅಪರಾಧಿಗಳನ್ನು ಶಿಕ್ಷಿಸುವ ಸ್ಥಳವಲ್ಲ, ಬದಲಿಗೆ ಅವರನ್ನು ಹಿಂಸಿಸುವ ಕೇಂದ್ರವಾಗಿದೆ ಎಂದು ಅವರಿಗೆ ಅರ್ಥವಾಯಿತು. ಅಲ್ಲಿನ ಎಸ್ I ತನ್ನ ಕಾಮ ಆಸೆಗಳನ್ನು ಪೂರೈಸಿಕೊಳ್ಳಲು ರಾತ್ರಿ ವೇಳೆ ಮಹಿಳಾ ಕೈದಿಗಳನ್ನು ತನ್ನೊಂದಿಗೆ ಮಲಗಲು ಬಲವಂತಪಡಿಸುತ್ತಿದ್ದನು. ಅವರೊಂದಿಗೆ ಕೆಟ್ಟದಾಗಿ ವರ್ತಿಸಿ ಅವರನ್ನು ಲೈಂಗಿಕವಾಗಿ ಬಳಸಿಕೊಳ್ಳುತ್ತಿದ್ದನು. ನಂತರ I P S ಅಧಿಕಾರಿ ಕೈದಿಯ ವೇಷದಲ್ಲಿ ಸ್ವತಃ ಜೈಲಿಗೆ ಹೋದಾಗ ಸಬ್ ಇನ್ಸ್ಪೆಕ್ಟರ್ ಆಕೆಯೊಂದಿಗೆ ಇದೇ ರೀತಿ ವರ್ತಿಸುತ್ತಾನೆ. ಆನಂತರ ಏನಾಯಿತು ಎಂದು ತಿಳಿದುಕೊಳ್ಳಬೇಕಾದರೆ ಈ ವಿಡಿಯೋವನ್ನು ಎಲ್ಲಿಯೂ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ವೀಕ್ಷಕರೇ, ರಾತ್ರಿ ಹತ್ತು ಗಂಟೆಯ ಸಮಯ. ರಾಜಧಾನಿ ನಗರದ ಒಂದು ದೊಡ್ಡ ಸರ್ಕಾರಿ ಬಂಗಲೆಯಲ್ಲಿ I P S ಅಧಿಕಾರಿಣಿ ಭಾವನಾ ರಾಥೋಡ್ ತಮ್ಮ ಆಫೀಸ್ನಲ್ಲಿ ಕುಳಿತು ಕೆಲವು ಫೈಲ್ಗಳನ್ನು ಪರಿಶೀಲಿಸುತ್ತಿದ್ದರು. ನಿಶ್ಶಬ್ದವಾಗಿರುವ ಆ ರೂಮಿನಲ್ಲಿ ಸಣ್ಣ ಬೆಳಕಿತ್ತು. ಅಷ್ಟರಲ್ಲಿ ಟೇಬಲ್ ಮೇಲಿದ್ದ ಒಂದು ದೊಡ್ಡ ಫೈಲ್ನ ಕಡೆ ಆಕೆಯ ಕಣ್ಣು ಹೋಯಿತು. ಆ ಫೈಲ್ನ ಮೇಲೆ ದೊಡ್ಡ ದೊಡ್ಡ ಅಕ್ಷರಗಳಲ್ಲಿ ಗೋಪ್ಯ ಮಹಿಳಾ ಜೈಲು ಅಕ್ರಮ ವರದಿ ಎಂದು ಬರೆದಿತ್ತು. ದೀರ್ಘ ಉಸಿರನ್ನು ತೆಗೆದುಕೊಂಡು ದೃಢ ಮನಸ್ಸಿನಿಂದ ಭಾವನಾ ಆ ಫೈಲನ್ನು ತೆರೆದರು. ಆ ಫೈಲ್ನ ಮೊದಲ ಪುಟವನ್ನು ನೋಡುತ್ತಿದ್ದಂತೆಯೇ ಆಕೆಗೆ ಶಾಕ್ ಹೊಡೆದಂತಾಯಿತು. ಏಕೆಂದರೆ ಸಬ್ ಇನ್ಸ್ಪೆಕ್ಟರ್ ರಂಜಿತ್ ಮೇಲೆ ಮಹಿಳಾ ಕೈದಿಗಳ ಮೇಲಿನ ದೌರ್ಜನ್ಯ, ಲೈಂಗಿಕ ಹಿಂಸೆ ಮತ್ತು ಮಾನಸಿಕ ಕಿರುಕುಳದ ಅಪರಾಧಗಳಿದ್ದವು. ಹಾಗೆಯೇ ಫೈಲ್ನ ಕೆಳಗಡೆ ಅಪರಿಚಿತ ವ್ಯಕ್ತಿಗಳು ಕಳಿಸಿರುವ ಎರಡು ಫೋಟೋಗಳು ಮತ್ತು ಒಂದು ಆಡಿಯೋ ಕ್ಲಿಪ್ನ ಬರವಣಿಗೆಯ ರೂಪದಲ್ಲಿ ಪ್ರತಿಲೇಖನವೂ ಇತ್ತು. ಇದನ್ನೆಲ್ಲ ನೋಡಿದ ಭಾವನಾ ಹೃದಯ ನಡುಗಿದಂತಾಯಿತು. ಇದು ಕೇವಲ ನನ್ನ ಡ್ಯೂಟಿ ಮಾತ್ರ ಅಲ್ಲ, ಜನರ ದುಃಖ, ಮಹಿಳೆಯರ ರೋದನೆ ಹಲವು ವರ್ಷಗಳಿಂದ ನಾಲ್ಕು ಗೋಡೆಗಳ ನಡುವೆ ಹೂತು ಹೋಗಿದೆ. ಸರ್ಕಾರಿ ವಿಚಾರಣೆಯಲ್ಲಿ ಸಮಯ ಹಿಡಿಯುತ್ತದೆ ಎಂದು ತನಗೆ ತಾನೇ ಅಂದುಕೊಂಡರು. ಆದರೆ ಆ ಮಹಿಳೆಯರನ್ನು ಕಾಪಾಡಲು ಇನ್ನೂ ಎಷ್ಟು ದಿನ ಕಾದು ನೋಡಬೇಕು ಎಂದು ಆ ರಾತ್ರಿಯೇ ಒಂದು ಧೈರ್ಯದ ನಿರ್ಧಾರವನ್ನು ತೆಗೆದುಕೊಂಡರು ಭಾವನಾ. ಅದೇನೆಂದರೆ, ತಾನೇ ಸ್ವತಃ ಕೈದಿಯಾಗಿ ಆ ಜೈಲಿನೊಳಗೆ ಹೋಗಬೇಕೆಂದುಕೊಂಡಳು. ಅದಕ್ಕಾಗಿಯೇ ಆಕೆ ಗೌರಿ ಎಂಬ ಯುವತಿಯ ವೇಷ ಧರಿಸಿದರು. ಗೌರಿ ಸುಮಾರು ಮೂವತ್ತು ವರ್ಷದ ಬಡವಿಧವೆ. ಆಕೆಯ ಮೇಲೆ ತನ್ನ ಕುಡುಕ ಗಂಡನನ್ನು ಕೊಲೆ ಮಾಡಿದ ಸುಳ್ಳು ಆರೋಪವಿದೆ. ಇದು ನಕಲಿ case. Court demand medical report ಇವೆಲ್ಲವನ್ನು ಒರಿಜಿನಲ್ ಆಗಿ ತಯಾರಿಸಿದರು. ಈ ಮಿಷನ್ನ ಸಂಪೂರ್ಣ ಮಾಹಿತಿ ಕೇವಲ ನಾಲ್ಕು ಜನ ಆಫೀಸರ್ಗಳಿಗೆ ಮಾತ್ರವೇ ಸೀಮಿತವಾಗಿತ್ತು. ಜೀಪ್ ಡ್ರೈವರ್ ಕೂಡ ಇದರಲ್ಲಿ ಪಾಲುದಾರರಾಗಿದ್ದರು. ಅನಂತರ ಒಂದು ಪೊಲೀಸ್ ಜೀಪ್ ದೆಹಲಿಯ ಮಹಿಳಾ ಜೈಲಿನ ಕಡೆ ಬರುತ್ತದೆ. ಜೀಪ್ನಿಂದ ಇಳಿದ ಮಹಿಳೆ ಸಪ್ಪೆ ಮುಖವನ್ನು ಹಾಕಿಕೊಂಡು ಭಯ ಪಡುತ್ತಿರುವ ಹಾಗಿದೆ. ಕೂದಲು ಚೆಲ್ಲಿ ಹೋಗಿದೆ. ಕಣ್ಣುಗಳಲ್ಲಿ ಆಯಾಸವಿದೆ. ಕೈಯಲ್ಲಿ ಮುರಿದ ಬಳೆಗಳಿವೆ. ಆಕೆ ಮತ್ಯಾರೂ ಅಲ್ಲ, ಮರೆಮಾಚಿದ ವೇಷದಲ್ಲಿರುವ I P S ಅಧಿಕಾರಿಣಿ ಭಾವನಾ ರಾಥೋಡ್. ಆಕೆ ಈಗ ಗೌರಿ ಎಂಬ ಕೈದಿಯ ಹಾಗೆ ಜೈಲಿನ ಒಳಗಡೆ ಇದ್ದಾರೆ. ಜೈಲಿನಲ್ಲಿ ಮೊದಲ ರಾತ್ರಿ ಗೌರಿ ಭಯದಿಂದ ಇದ್ದಳು. ಕೋಣೆಯೆಲ್ಲ ಧೂಳಿನಿಂದ ತುಂಬಿತ್ತು. ರಾತ್ರಿ ಊಟಕ್ಕೆ ಉಳಿದಿರುವ ಸಾರಿನ ಜೊತೆ ಒಣಗಿರುವ ರೊಟ್ಟಿಗಳು. ಅಷ್ಟೇ ಸಾಲದೆಂಬಂತೆ ಬೈಗುಳ ಸುರಿಮಳೆಯು. ಮಹಿಳೆಯರ ಗುಂಪಿತ್ತು. ನಾಲ್ಕು ಕಡೆಯೂ ಅಳುವ ಶಬ್ದಗಳು ಕೇಳಿಸುತ್ತಿದ್ದವು. ಅದು ಹೇಗಿತ್ತೆಂದರೆ ಪ್ರತಿಯೊಂದು ಕೋಣೆಯೂ ಕೂಡ ಒಂದು ದುಃಖಭರಿತ ಕಥೆಯನ್ನು ತನ್ನಲ್ಲಿ ಅಡಗಿಸಿಕೊಂಡ ಹಾಗಿತ್ತು. ಆದರೆ ಭಾವನಾ ಪ್ರತಿಯೊಂದನ್ನು ಗಮನಿಸುತ್ತಿದ್ದರು. ಏಕೆಂದರೆ ಇದು ಕೇವಲ ನಾಟಕವಲ್ಲ, ಇದೊಂದು ಯುದ್ಧ. ಸಾಮಾನ್ಯ ಮಹಿಳೆಯ ಹಾಗೆ ಒಳಗಡೆ ಹೋಗಿ ಇತರ ಮಹಿಳೆಯರಿಗೆ ಆಸರೆಯಾಗುವ ಒಂದು ಘಟನೆ. ಇನ್ನು ಮರುದಿನ ಒಂದು ಮಹಿಳಾ ಕೈದಿ ನಿಧಾನವಾಗಿ ಬಂದು ಗೌರಿಯ ಪಕ್ಕ ಕುಳಿತುಕೊಳ್ಳುತ್ತಾಳೆ. ಆಕೆಯ ಹೆಸರು ರೂಬಿ. ರೂಬಿ ಗೌರಿಯನ್ನು ಕುರಿತು, ಸೋದರಿ, ನೀನು ಜೈಲಿಗೆ ಹೊಸದಾಗಿ ಬಂದಿದ್ದೀಯಾ? ನೀನು ಇಲ್ಲಿ ಹೆಚ್ಚಾಗಿ ಗುರುತಿಸಿಕೊಳ್ಳಬೇಡ. ಏಕೆಂದರೆ ಆ ಸಬ್ ಇನ್ಸ್ಪೆಕ್ಟರ್ನ ಕಣ್ಣು ನಿನ್ನ ಮೇಲೆ ಬಿದ್ದರೆ ನೀನು ನಾಶವಾಗಿ ಬಿಡುತ್ತೀಯಾ ಎಂದು ಹೇಳುತ್ತಾಳೆ. ಈ ರೂಬಿಯನ್ನು ಯಾವುದೇ ವಿಚಾರಣೆ ಇಲ್ಲದೆ ಕಳೆದ ನಾಲ್ಕು ವರ್ಷಗಳಿಂದಲೂ ಆ ಜೈಲಿನಲ್ಲಿ ಬಂಧಿಸಿಟ್ಟಿದ್ದಾರೆ. ಇನ್ನು ಗೌರಿ ರೂಬಿಯ ಜೊತೆ ಮಾತು ಬೆರೆಸುತ್ತಾ, ಹೌದು, ನೀನು ಹೀಗೇಕೆ ಹೇಳುತ್ತಿದ್ದೀಯಾ? ಏನಾದರೂ ಸಮಸ್ಯೆ ಇದೆಯಾ ಎಂದು ಕೇಳುತ್ತಾಳೆ. ಆಗ ರೂಬಿಯ ಕಣ್ಣುಗಳು ಒದ್ದೆಯಾದವು. ಆಕೆ ಮಾತನಾಡುತ್ತಾ, ಅವನು ರಾತ್ರಿ ವೇಳೆ ಕರೆಯುತ್ತಾನೆ. ಯಾರಾದರೂ ಹೋಗುವುದಕ್ಕೆ ನಿರಾಕರಿಸಿದರೆ ಅವರನ್ನು ಹಿಂಸಿಸುತ್ತಾನೆ. ಅವರಿಗೆ ಊಟ ಕೊಡುವುದಿಲ್ಲ. ಇಲ್ಲವಾದರೆ ಊಟದಲ್ಲಿ ಮಾದಕ ಪದಾರ್ಥ ಮಿಕ್ಸ್ ಮಾಡುತ್ತಾನೆ ಎಂದು ಹೇಳುತ್ತಾಳೆ.
ಇದನ್ನೆಲ್ಲ ಕೇಳಿದ ಭಾವನಾಗೆ ತುಂಬ ಕೋಪ ಬರುತ್ತದೆ. ಆದರೆ ಆಕೆ ಅದನ್ನು ತೋರಿಸುವುದಿಲ್ಲ. ಆಕೆಗೆ ಈಗ ಅರ್ಥವಾಗುತ್ತಿದೆ ಈ ಆಪರೇಷನ್ ಅಷ್ಟು ಸುಲಭವಲ್ಲ ಎಂದು. ಆದರೂ ಕೂಡ ಆಕೆ ಹಿಂದೆ ಸರಿಯಲಿಲ್ಲ. ಆಕೆ ತನ್ನ ಕೋಣೆಯ ಒಂದು ಗೋಡೆಗೆ ಯಾರಿಗೂ ಕಾಣದ ಹಾಗೆ ಒಂದು ಚಿಕ್ಕ ಕ್ಯಾಮರಾವನ್ನು ಅಳವಡಿಸಿದಳು. ಆ ಕ್ಯಾಮರಾ ಅಲ್ಲಿ ನಡೆಯುವ ಪ್ರತಿಯೊಂದನ್ನು ರೆಕಾರ್ಡ್ ಮಾಡುತ್ತಿರುತ್ತದೆ. ಆಕೆಯ ಅಸಲಿ ಡ್ರೆಸ್ ಮತ್ತು ಮೊಬೈಲ್ ಹೊರಗೆ ಡ್ರೈವರ್ ಸಂತೋಷ್ ಬಳಿ ಇವೆ. ಹೀಗೆ ನಡೆಯುತ್ತಿರುವಾಗ ಮೂರನೇ ದಿನ ಎಸ್ ಐ ರಂಜಿತ್ ಗೌರಿ ಮುಂದೆ ಬರುತ್ತಾನೆ. ನೋಡುವುದಕ್ಕೆ ಆತನು ಬಲಶಾಲಿ, ದೃಢವಾದ ಮತ್ತು ಉದ್ದವಾದ ದೇಹವನ್ನು ಹೊಂದಿದ್ದನು. ಕಣ್ಣಲ್ಲಿ ಭಯಂಕರ ಕಾಮದ ಆಸೆ ಮತ್ತು ಮುಖದ ಮೇಲೆ ನಾನೊಬ್ಬ ಆಫೀಸರ್ ಎಂಬ ಗರ್ವವಿತ್ತು. ದೇಹ ಕೊಬ್ಬಿದ ಆಗಿತ್ತು. ಆತ ಗೌರಿಯನ್ನು ಕುರಿತು, ನೀನು ಹೊಸದಾಗಿ ಬಂದಿದ್ದೀಯಾ, ನಿನ್ನ ಹೆಸರೇನು ಎಂದು ನಗುತ್ತಾ ಹೇಳುತ್ತಾನೆ. ಆಗ ಗೌರಿ ತಲೆ ತಗ್ಗಿಸಿಕೊಂಡು, ನನ್ನ ಹೆಸರು ಗೌರಿ ಎಂದು ನಿಧಾನವಾಗಿ ಹೇಳುತ್ತಾಳೆ. ಆಗ ಸಬ್ ಇನ್ಸ್ಪೆಕ್ಟರ್ ರಂಜಿತ್ ಆಕೆಯ ಗಲ್ಲನ್ನು ಹಿಡಿದು ಮೇಲೆತ್ತುತ್ತಾ ನಗುತ್ತಾ, ಒಳ್ಳೆಯದು, ಈಗೀಗ ಜೈಲಿನಲ್ಲಿ ಹೊಸ ಗಾಳಿ ಬೀಸುತ್ತಿದೆ ಎಂದು ಹೇಳುತ್ತಾನೆ. ಆತನ ಸ್ಪರ್ಶದಿಂದ ಭಾವನಾಳ ದೇಹ ನಡುಗುತ್ತಿತ್ತು. ಆದರೆ ಆಕೆಯ ಕಣ್ಣುಗಳ ಹಿಂದೆ ಕೋಪವು ಉರಿಯುತ್ತಿತ್ತು. ಆಕೆ ಕ್ಯಾಮೆರಾ ರೆಕಾರ್ಡನ್ನು ಚೆಕ್ ಮಾಡಿದಳು. ಎಲ್ಲವೂ ಸರಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದವು. ಇನ್ನು ರಾತ್ರಿಯಾದ ಬಳಿಕ ಆಕೆಗೆ ನಿದ್ದೆ ಬರುತ್ತಿಲ್ಲ. ಜೈಲಿನ ಕೋಣೆಗಳಿಂದ ಬರುವ ಅಳುವಿನ ಶಬ್ದ ಆಕೆಯಲ್ಲಿ ಅಶಾಂತಿ ಮೂಡಿಸಿದೆ. ಇದರಿಂದ ಆಕೆ ತುಂಬ ಬೇಸರಗೊಂಡಳು. ಇನ್ನು ಮುಂದೆ ಈ ರೀತಿಯ ಶಬ್ದಗಳು ಕೇಳಬಾರದು ಎಂದು, ಈಗೀಗಲೇ ಎಲ್ಲವೂ ಶುರುವಾಗುತ್ತಿದೆ ಎಂದುಕೊಂಡಳು. ಇನ್ನು ನಾಲ್ಕನೇ ದಿನ ಅರ್ಧರಾತ್ರಿ ಇಬ್ಬರು ಗಾರ್ಡ್ಗಳು ಬಂದು, ನೂರ ಹದಿನಾಲ್ಕನೇ ನಂಬರ್ ಹೊರಗೆ ಬಾ, ಸಾರ್ ಕರೆಯುತ್ತಿದ್ದಾರೆ ಎಂದು ಹೇಳುತ್ತಾರೆ. ನೂರ ಹದಿನಾಲ್ಕನೇ ನಂಬರ್ ಎಂದರೆ ಮಾರುವೇಷದಲ್ಲಿರುವ ಗೌರಿಯ ನಂಬರ್. ಆಕೆಯನ್ನು ಅದೇ ಜೈಲಿನ ಒಂದು ಕಡೆಗೆ ಗಾರ್ಡ್ಗಳು ಕರೆದುಕೊಂಡು ಹೋಗುತ್ತಾರೆ. ಅದನ್ನು ಸಾಮಾನ್ಯ ಬಾರಕ್ ಎನ್ನುತ್ತಾರೆ. ಅಲ್ಲಿಗೆ ಸಾಮಾನ್ಯ ಕೈದಿಗಳಿಗೆ ಪ್ರವೇಶವಿಲ್ಲ.
ಅಲ್ಲಿಯೇ ಸಬ್ ಇನ್ಸ್ಪೆಕ್ಟರ್ ರಂಜಿತ್ನ ದೊಡ್ಡ ಆಫೀಸಿದೆ. ಗೋಡೆಗಳ ಮೇಲೆ ದೊಡ್ಡ ದೊಡ್ಡ ಫೋಟೋಗಳು, ಟೇಬಲ್ ಮೇಲೆ ಎಣ್ಣೆ ಬಾಟಲ್ಗಳು, ಹಾಗೆಯೇ ಮೂಲೆಯಲ್ಲಿ ಒಂದು ದುಬಾರಿ ಬೆಲೆಯ ಸೋಫಾ ಕೂಡ ಇದೆ. ಇನ್ನು ಕುರ್ಚಿಯಲ್ಲಿ ಕುಳಿತಿದ್ದ ರಂಜಿತ್ ಮಾತನಾಡುತ್ತಾ, ಬನ್ನಿ ಬನ್ನಿ ಹೊಸ ಯುವರಾಣಿ, ಇನ್ನು ಮುಂದೆ ನಾನು ಯಾವ ಹೆಸರಿನಿಂದ ನಿನ್ನನ್ನು ಕರೆದರೆ ಅದೇ ನಿನ್ನ ಹೆಸರು ಎನ್ನುತ್ತಾನೆ. ಆಗ ಗೌರಿ ತಲೆ ತಗ್ಗಿಸಿಕೊಂಡಿರುತ್ತಾಳೆ. ಆದರೆ ಆಕೆಯ ಬಳೆಗಳಲ್ಲಿ ಅಡಗಿರುವ ಸೀಕ್ರೆಟ್ ಮೈಕ್ರೋ ಕ್ಯಾಮೆರಾ ಎಲ್ಲವನ್ನೂ ರೆಕಾರ್ಡ್ ಮಾಡುತ್ತಿದೆ. ಮೇಲೆದ್ದ ರಂಜಿತ್ ಗೌರಿಯ ಸೀರೆ ಸೆರಗನ್ನು ಸರಿಸಲು ಪ್ರಯತ್ನಿಸಿದನು. ಆಗ ಗೌರಿ ಗಾಬರಿಯಿಂದ ಹಿಂದಕ್ಕೆ ಹೋಗುತ್ತಾಳೆ. ಆಗ ರಂಜಿತ್, ಏನು ಭಯಪಡುತ್ತಿದ್ದೀಯಾ ಎಂದು ನಗುತ್ತಾ ಕೇಳುತ್ತಾನೆ. ಹೌದು ಎಂದು ಗೌರಿ ತಲೆ ಆಡಿಸಿದಳು. ಈಗಷ್ಟೇ ಆಟ ಶುರುವಾಗಿದೆ, ಭಯವೇಕೆ ರಾಣಿ, ನಾನಿದ್ದೇನೆ, ಅಭ್ಯಾಸ ಮಾಡಿಕೊಳ್ಳಲೇಬೇಕಲ್ಲವೇ ಎನ್ನುತ್ತಾ ರಂಜಿತ್ ಬೆಲ್ಲನ್ನು ಒಡೆದನು. ಆಗ ಅಲ್ಲಿಗೆ ಒಬ್ಬಳು ಮಹಿಳಾ ಗಾರ್ಡ್ ಬರುತ್ತಾಳೆ. ಈಕೆಯನ್ನು ಕರೆದುಕೊಂಡು ಹೋಗಿ ವಿ ಐ ಪಿ ಬಾರಕ್ನಲ್ಲಿಡು, ನನ್ನ ಕಣ್ಣೆದುರಿಗೆ ಇರುತ್ತಾಳೆ ಎನ್ನುತ್ತಾನೆ. ಆ ಹೊಸ ಕೋಣೆ ಸ್ವಲ್ಪ ಕ್ಲೀನಾಗಿದೆ. ರಾತ್ರಿ ಎರಡು ಗಂಟೆಯ ಸಮಯದಲ್ಲಿ ಮತ್ತೆ ಬಾಗಿಲು ತೆರೆದ ಹಾಗೆ ಆಯಿತು. ಆಗಲೂ ಕೂಡ ರೂಬಿ ನಿಧಾನವಾಗಿ ಒಳಗಡೆ ಬರುತ್ತಾಳೆ. ಸೋದರಿ ಗೌರಿ, ಇನ್ನು ರಾತ್ರಿ ವೇಳೆ ನೀನು ತುಂಬ ಜಾಗ್ರತೆಯಿಂದ ಇರಬೇಕು. ಈ ದುಷ್ಟ ಯಾವ ಸಮಯದಲ್ಲಾದರೂ ಬರಬಹುದು. ಅನೇಕ ಅಮಾಯಕ ಮಹಿಳೆಯರು ಇಲ್ಲಿಯೇ ತಮ್ಮ ಗೌರವ ಕಳೆದುಕೊಂಡಿದ್ದಾರೆ ಎಂದು ಹೇಳುತ್ತಾಳೆ. ಗೌರಿಯ ಕಣ್ಣುಗಳು ಅರಳಿದವು. ಆಕೆಯ ಮಾತುಗಳಲ್ಲಿ ಧೈರ್ಯವಿತ್ತು. ಇನ್ನು ಮುಂದೆ ಮಹಿಳೆಯರ ಅರಚಾಟಗಳು ಕೇವಲ ಗೋಡೆಗಳಿಗೆ ಮಾತ್ರ ಕೇಳುವುದಿಲ್ಲ. ನಾನು ನಿನಗೆ ಮಾತು ಕೊಡುತ್ತಿದ್ದೇನೆ ಎಂದು ಹೇಳುತ್ತಾಳೆ. ರೂಬಿಗೆ ಏನೂ ಅರ್ಥವಾಗಲಿಲ್ಲ. ಇನ್ನು ಅನಂತರ ಬರುವ ಎರಡು ರಾತ್ರಿಗಳು ಅಲ್ಲಿ ನಡೆಯುವ ಅಕ್ರಮವನ್ನು ಮತ್ತು ಭಯವೆನ್ನುವ ಅಡ್ಡಗೋಡೆಗಳನ್ನು ತೊಲಗಿಸಲಿವೆ. ಸಬ್ ಇನ್ಸ್ಪೆಕ್ಟರ್ ರಂಜಿತ್ ಗೌರಿಗೆ ಹತ್ತಿರವಾಗಲು ಎಲ್ಲ ರೀತಿಯ ಪ್ರಯತ್ನಗಳನ್ನು ಮಾಡಿದನು. ಕೆಲವೊಂದು ಬಾರಿ ಸಿಹಿಯಾಗಿ ಮಾತನಾಡುತ್ತಾ, ಕೆಲವೊಂದು ಬಾರಿ ಬೆದರಿಕೆ ಹಾಕುತ್ತಾ, ಒತ್ತಡ ಹಾಕುತ್ತಾ ಅನೇಕ ರೀತಿಯಲ್ಲಿ ಪ್ರಯತ್ನಿಸಿದನು. ಆದರೆ ಗೌರಿ ಮಾತ್ರ ಪ್ರತಿ ಬಾರಿಯೂ ಅಳುತ್ತಾ, ಭಯ ಬೀಳುತ್ತಾ ಮತ್ತು ತಲೆ ತಗ್ಗಿಸುತ್ತಾ ಮತ್ತಷ್ಟು ಟೈಮ್ ಬೇಕು ಎಂಬಂತೆ ತನ್ನ ಗುರಿಯತ್ತ ಮತ್ತಷ್ಟು ಸಮೀಪವಾದಳು. ಒಳಗೊಳಗೆ ಎಲ್ಲವನ್ನೂ ರೆಕಾರ್ಡ್ ಮಾಡುತ್ತಿದ್ದಾಳೆ. ಪ್ರತಿಯೊಂದು ಕಣ್ಣೀರಿನ ಹನಿ ಮತ್ತು ಪ್ರತಿ ನರಳಾಟವೂ ಆಕೆಯ ಮಿಷನ್ನ ಭಾಗವಾಗಿತ್ತು. ಮತ್ತೊಂದೆಡೆ ಜೈಲಿನ ಹೊರಗಿರುವ ಡ್ರೈವರ್ ಭಾವನಾ ಹೇಳಿದ ಹಾಗೆಯೇ ಲಾಯರ್ ವೇಷ ಹಾಕಿಕೊಂಡು ಜೈಲಿನ ಸುತ್ತ ಅಡ್ಡಾಡುತ್ತಿದ್ದನು. ಆತನು ಕ್ಯಾಮೆರಾದ ರೆಕಾರ್ಡ್ಗಳು ಮತ್ತು ಫೋಟೋಗಳನ್ನು ಭದ್ರಪಡಿಸಿ ಉಳಿದ ನಾಲ್ಕು ಜನ ಅಧಿಕಾರಿಗಳಿಗೆ ತಲುಪಿಸುತ್ತಿದ್ದನು. ಅವರು ಮೇಲಧಿಕಾರಿಗಳಿಗೆ ವರದಿ ಮಾಡುತ್ತಿದ್ದರು. ಇನ್ನು ನಾಲ್ಕನೇ ದಿನ ರಾತ್ರಿ ಬಂದೇ ಬಿಟ್ಟಿತು. ಆ ರಾತ್ರಿ ಸಬ್ ಇನ್ಸ್ಪೆಕ್ಟರ್ ರಂಜಿತ್ ಗೌರಿಗೆ ಜೋರಾಗಿ ಎಚ್ಚರಿಕೆ ಕೊಟ್ಟನು. ಈ ರಾತ್ರಿಯೇ ಕೊನೆ. ಆದ್ದರಿಂದ ನೀನು ನನಗೆ ಮರ್ಯಾದೆಯಿಂದ ಸಹಕರಿಸು, ಇಲ್ಲವಾದರೆ ನಿನ್ನ ಅಸ್ತಿತ್ವವೇ ಇಲ್ಲದಂತೆ ಮಾಡುತ್ತೇನೆ ಎಂದು ಹೇಳುತ್ತಾನೆ. ಅದೇ ಕ್ಷಣದಲ್ಲಿ ಗೌರಿಯ ಕೋಣೆಯ ಬಾಗಿಲುಗಳು ತೆರೆದುಕೊಂಡವು. ಈ ಬಾರಿ ಆಕೆ ತಲೆ ತಗ್ಗಿಸಿಕೊಂಡಿಲ್ಲ. ಆಕೆಯ ಬಳಿ ಒಂದು ಎಲೆಕ್ಟ್ರಿಕ್ ಡಿವೈಸ್ ಇದೆ. ಅದನ್ನು ಆಕೆ ರಹಸ್ಯವಾಗಿ ತನ್ನ ಸೊಂಟದ ಹಿಂದೆ ಕಟ್ಟಿಕೊಂಡಿದ್ದಾಳೆ. ಆಕೆ ಡಿವೈಸ್ನ ಬಟನ್ ಪ್ರೆಸ್ ಮಾಡಿದರೆ ಸಾಕು, ಜೈಲಿನ ಹೊರಗಿರುವ ಸಂತೋಷ್ವರೆಗೂ ಸಿಗ್ನಲ್ ಪಾಸಾಗುತ್ತದೆ. ಇನ್ನು ಒಳಗಡೆ ಬಂದ ತಕ್ಷಣ ಇನ್ಸ್ಪೆಕ್ಟರ್ ರಂಜಿತ್ ಕುಡಿದಿದ್ದಾನೆ. ಕಣ್ಣುಗಳು ಕಾಮದಿಂದ ತುಂಬಿವೆ. ಆತ ಗೌರಿಯ ಮೇಲೆ ಕೈ ಹಾಕುವ ಮೊದಲೇ ಆಕೆ ಡಿವೈಸ್ ಪ್ರೆಸ್ ಮಾಡಿದಳು. ತಕ್ಷಣ ಸಂತೋಷ್ ಸಕ್ರಿಯನಾದನು. ಮೊದಲೇ ಅಂದುಕೊಂಡಂತೆ ಕಮಿಷನರ್ ಮತ್ತು ಮಹಿಳಾ ಆಯೋಗದ ಅಧಿಕಾರಿ ಹಾಗೆಯೇ ಇಬ್ಬರು ಜರ್ನಲಿಸ್ಟ್ಗಳನ್ನು ಕರೆದುಕೊಂಡು ಜೈಲಿನೊಳಗೆ ವೇಗವಾಗಿ ಬರುತ್ತಾರೆ. ಇನ್ನು ಜೈಲಿನ ಒಳಗೆ ಉಸಿರಾಡದ ಆ ರಾತ್ರಿ ಒಂದು ಹೊಸ ಗಾಳಿ ಬೀಸುತ್ತದೆ. ಅದೇ ನಂಬಿಕೆ ಎಂಬ ಗಾಳಿ. ಒಳಗಡೆ ಭಾವನಾ ಗೌರಿ ವೇಷದಲ್ಲಿ ನಿಂತಿದ್ದಾಳೆ. ಆದರೆ ಈಗ ಆಕೆಯ ಕಣ್ಣುಗಳಲ್ಲಿ ಭಯವಿಲ್ಲ, ಕೇವಲ ಕ್ರಾಂತಿ ಮಾತ್ರ ಇದೆ. ಹಾಗೆಯೇ ಈಗ ಜೈಲಿನ ಗೋಡೆಗಳು ಯಾರ ಅಳುವನ್ನು ಕೇಳುತ್ತಿಲ್ಲ. ಆಕೆ ಒಂದು ದೊಡ್ಡ ಚಂಡಮಾರುತವನ್ನೇ ಎದುರಿಸುತ್ತಿದ್ದಾಳೆ. ಭಾವನಾ ಮಿಷನ್ ಈಗ ಆರಂಭವಾಗಿದೆ. ಅಲ್ಲಿಂದ ವಾಪಸ್ಸಾಗುವುದು ಅಸಂಭವ. ರಾತ್ರಿ ಹನ್ನೆರಡು ಗಂಟೆಯಾಗಿದೆ. ಸಬ್ ಇನ್ಸ್ಪೆಕ್ಟರ್ ರಂಜಿತ್ ಎಣ್ಣೆ ಬಾಟಲ್ ಕೈಯಲ್ಲಿ ಹಿಡಿದುಕೊಂಡು ತೂರಾಡುತ್ತಾ, ಈ ದಿನ ನಿನ್ನನ್ನು ಬಿಡುವುದಿಲ್ಲ, ನನ್ನವಳಾಗಲೇಬೇಕು ಎಂದು ಹೇಳುತ್ತಾನೆ. ಎರಡು ಹೆಜ್ಜೆ ಹಿಂದೆ ಸರಿದ ಗೌರಿ ನಿಧಾನವಾಗಿ ಹೀಗೆಂದಳು. ನಾನು ನಿಮ್ಮ ಸೇವೆ ಮಾಡಲು ರೆಡಿ, ಆದರೆ ಸ್ವಲ್ಪ ದಯೆ ತೋರಿ ಎಂದು ಹೇಳುತ್ತಾಳೆ. ರಂಜಿತ್ ಡೋರ್ ಲಾಕ್ ಮಾಡಿದನು. ಒಳಗಡೆ ಇಬ್ಬರು ಮಾತ್ರವೇ ಇದ್ದಾರೆ. ಒಬ್ಬರು ಬೇಟೆಗಾರ, ಮತ್ತೊಬ್ಬರು ಬೇಟೆಗೆ ಗುರಿಯಾಗುವವರು. ಆದರೆ ವಾಸ್ತವವಾಗಿ ಆಕೆ ಬೇಟೆಗೆ ಗುರಿಯಲ್ಲ, ಬೇಟೆಯ ಬಲಿ ಹಾಕುತ್ತಿದ್ದಾಳೆ.
ಭಾವನಾ ಡಿವೈಸ್ ಪ್ರೆಸ್ ಮಾಡುತ್ತಾಳೆ. ಇದರಿಂದ ಹೊರಗಡೆ ಲೈವ್ ಶುರುವಾಗುತ್ತದೆ. ಸಂತೋಷ್ ಕೂಡ ತಕ್ಷಣವೇ ಆ ವಿಡಿಯೋವನ್ನು ಆನ್ಲೈನ್ನಲ್ಲಿ ಲೈವ್ನಲ್ಲಿ ಹಾಕಿದನು. ಸಬ್ ಇನ್ಸ್ಪೆಕ್ಟರ್ ರಂಜಿತ್ ಗೌರಿಯ ಮೇಲೇರಲು ಸಿದ್ಧವಾದನು. ಆಗ ಆಕೆ ಆತನನ್ನು ತಡೆದು, ನೀವು ನನ್ನ ಬಳಿ ಬರುವ ಮೊದಲು ಒಂದು ಸತ್ಯವನ್ನು ತಿಳಿಯಿರಿ. ಮೊದಲಿಗೆ ನಿಮ್ಮ ಸೇವೆ ಮಾಡಬೇಕೇ ಅಥವಾ ನಿಮ್ಮ ಈ ಮುಖವನ್ನು ಬಯಲು ಮಾಡಬೇಕೇ? ನಿಮ್ಮ ಮುಖವಾಡ ನನಗೆ ಗೊತ್ತು ಎಂದು ಹೇಳುತ್ತಾಳೆ. ಗೌರಿಯ ಮಾತುಗಳಿಗೆ ರಂಜಿತ್ ಶಾಕ್ ಆದನು. ಕುಡಿದ ನಶೆ ಒಂದೇ ಬಾರಿಗೆ ಇಳಿದಂತಾಯಿತು. ಏಯ್, ಏನು ಹೇಳುತ್ತಿದ್ದೀಯಾ? ನೇರವಾಗಿ ಹೇಳು ಎಂದು ಹೇಳುತ್ತಾನೆ. ನೀನು ಈ ಜೈಲಲ್ಲಿ ಯೂನಿಫಾರ್ಮ್ ಧರಿಸಿ ಓಡಾಡುತ್ತಿರುವ ಕೀಚಕ, ಮುಖವಾಡ ಧರಿಸಿರುವ ಮೋಸಗಾರ. ಈ ಜೈಲಿನ ಗೋಡೆಗಳ ನಡುವೆ ಅದೆಷ್ಟು ಅಸಹಾಯಕ ಹೆಣ್ಣು ಜೀವಗಳು ಹೇಳಿಕೊಳ್ಳಲಾಗದ ರೋದನೆ ಅನುಭವಿಸಿವೆ ಎಂದು ನನಗೆ ಗೊತ್ತು. ನಿನಗೆ ಎದುರು ತಿರುಗಿದವರನ್ನು ಹೇಳ ಹೆಸರಿಲ್ಲದ ಹಾಗೆ ಮಾಡುತ್ತಿದ್ದೀಯಾ? ಇದೇ ಅಲ್ಲವೇ ನಿನ್ನ ನಿಜ ಸ್ವರೂಪ ಎಂದು ಹೇಳಿದಳು. ಆಗ ರಂಜಿತ್ ನಗುತ್ತಾ ಹೇಳುತ್ತಾನೆ, ಹೌದು, ನಾನು ಎಲ್ಲವನ್ನೂ ಮಾಡಿದ್ದೇನೆ, ಮಾಡುತ್ತಿದ್ದೇನೆ. ಆದರೆ ಏನೀಗ ನೀನೇನು ಮಾಡಬಲ್ಲೆ? ಗಂಡನಿಲ್ಲದ ವಿಧವೆ ನೀನು. ನಿನ್ನ ಮಾತನ್ನು ಯಾರು ನಂಬುತ್ತಾರೆ, ಯಾರು ಕೇಳುತ್ತಾರೆ ಎಂದು ಗರ್ವದಿಂದ ಹೇಳುತ್ತಾನೆ. ಭಾವನ ಸಣ್ಣ ಧ್ವನಿಯಲ್ಲಿ, ಯಾರು ಕೇಳುತ್ತಾರೋ ಅವರು ಕೇಳುತ್ತಾರೆ, ಯಾರು ನಂಬುತ್ತಾರೋ ಅವರು ನಂಬುತ್ತಾರೆ. ಈಗ ನೀನು ಲೈವ್ನಲ್ಲಿದ್ದೀಯಾ, ಇಡೀ ದೇಶ ನಿನ್ನನ್ನು ನೋಡುತ್ತಿದೆ ಎಂದು ಹೇಳುತ್ತಾಳೆ. ಆಗ ರಂಜಿತ್ಗೆ ಮಾತೇ ಬರಲಿಲ್ಲ. ವೇಗವಾಗಿ ಬಾಗಿಲ ಕಡೆ ಹೊರಟನು. ಅದೇ ವೇಗದಲ್ಲಿ ಬಾಗಿಲು ತೆರೆದುಕೊಂಡಿತ್ತು. ಕಮಿಷನರ್, ಮಹಿಳಾ ಕಮಿಷನರ್ ಮತ್ತು ಡ್ರೈವರ್ ಸಂತೋಷ್ ಹಾಗೆಯೇ ಜರ್ನಲಿಸ್ಟ್ಗಳು ಒಳಗೆ ಬಂದರು. ಮಿಸ್ಟರ್ ರಂಜಿತ್, ಮಹಿಳಾ ಕೈದಿಗಳ ಮೇಲೆ ಅಸಭ್ಯ ವರ್ತನೆ, ಹಿಂಸೆ, ಅತ್ಯಾಚಾರ ಮತ್ತು ಜೈಲಿನಲ್ಲಿ ಮಾದಕ ವಸ್ತುಗಳ ಮಾರಾಟದ ಆರೋಪದ ಮೇಲೆ ನಿಮ್ಮನ್ನು ಅರೆಸ್ಟ್ ಮಾಡುತ್ತಿದ್ದೇವೆ ಎಂದು ಹೇಳುತ್ತಾರೆ. ತಕ್ಷಣ ರಂಜಿತ್ ಅಲ್ಲಿಂದ ತಪ್ಪಿಸಿಕೊಳ್ಳಲು ಪ್ರಯತ್ನಿಸಿದನು. ಆದರೆ ನಾಲ್ಕು ಗೋಡೆಯಿಂದಲೂ ಪೊಲೀಸರು ಆತನನ್ನು ಸುತ್ತುವರೆದರು. ಮತ್ತೊಂದೆಡೆ ಗೌರಿ ತನ್ನ ಅಸಲಿ ರೂಪ ಧರಿಸಿ I P S ಅಧಿಕಾರಿ ಭಾವನಾ ಆಗಿ ಮುಂದೆ ಬಂದಳು. ಆಕೆ ಕೊನೆಯದಾಗಿ ಆ ಕೋಣೆಯ ಕಡೆ ನೋಡಿದಳು. ಇದು ಕೇವಲ ರಂಜಿತ್ನ ಅರೆಸ್ಟ್ ಅಲ್ಲ, ಇದು ಇಲ್ಲಿನ ವ್ಯವಸ್ಥೆಯ ಸೋಲು. ಯಾವ ವ್ಯವಸ್ಥೆ ಇಷ್ಟು ದಿನಗಳು ಮಹಿಳಾ ಕೈದಿಗಳ ಮೇಲಿನ ದೌರ್ಜನ್ಯ ಮತ್ತು ಅವರ ಅಳಲನ್ನು ಮರೆಮಾಚಿತ್ತೋ, ಆ ವ್ಯವಸ್ಥೆಯ ಸೋಲು ಇದು. ಈಗ ಪ್ರತಿ ಕೋಣೆಯಲ್ಲೂ ಭಯವಿಲ್ಲದೆ ಸತ್ಯ ಪ್ರತಿಧ್ವನಿಸುತ್ತಿದೆ. ಇನ್ನು ಆ ಜೈಲಿನಲ್ಲಿ ಒಂದೇ ಬಾರಿಗೆ ದೊಡ್ಡ ಕೋಲಾಹಲ ಶುರುವಾಯಿತು. ಸಿ ಬಿ I ದಾಖಲೆಗಳು, ಕಾಣೆಯಾದ ಮಹಿಳಾ ಕೈದಿಗಳ ಫೈಲ್ಗಳು, ನಕಲಿ ರಿಜಿಸ್ಟರ್ಗಳು ಮತ್ತು ಮಾದಕ ದ್ರವ್ಯಗಳನ್ನು ಜಪ್ತಿ ಮಾಡಲು ಶುರು ಮಾಡಿದರು. ಅದೇ ಸಮಯದಲ್ಲಿ ಒಂದು ವಸ್ತು ಸಿಕ್ಕಿತು. ಅದು ಸಂಪೂರ್ಣ ಆ ಘಟನೆಯನ್ನು ಬದಲಾಯಿಸಿತು. ಆ ವಸ್ತುವೇನೆಂದರೆ ಒಂದು ರಹಸ್ಯ ಡೈರಿ. ಅದು ರಂಜಿತ್ನ ಆಫೀಸ್ ರೂಮಿನಲ್ಲಿ ಮರೆಮಾಡಲಾಗಿತ್ತು. ಆ ಡೈರಿಯಲ್ಲಿ ಸ್ಪಷ್ಟವಾಗಿ ಹೀಗೆ ಬರೆಯಲಾಗಿತ್ತು: ಸಾರ್ ಹೇಳಿದ್ದರಿಂದಲೇ ರೂಬಿಯನ್ನು ಬೇರೆ ಕಡೆಗೆ ವರ್ಗಾಯಿಸಲಾಯಿತು. ಹಾಗೆಯೇ ಗೌರಿ ಎಂಬ ಮಹಿಳೆ ವಿ ಐ ಪಿ ಕೋಣೆಯಲ್ಲಿದ್ದಾಳೆ. ಆಕೆಗೂ ಹಿಂದೆ ಮುಂದೆ ಯಾರೂ ಇಲ್ಲ. ಆಕೆಯನ್ನು ಕೂಡ ಇತರರ ಹಾಗೆ ತಯಾರು ಮಾಡಬೇಕೆಂದು ಸಾರ್ ಹೇಳಿದ್ದಾರೆ ಎಂದು ಅದರಲ್ಲಿ ಬರೆದಿತ್ತು. ಆಗ ಭಾವನಾಗೆ ಸಾರಂದರೆ ಯಾರು ಎಂದು ಭಾವನಾ ಕಣ್ಣುಗಳು ಮತ್ತಷ್ಟು ಚುರುಕಾದವು. ಈಗ ಆಕೆ ಕೇವಲ ಒಬ್ಬ ಪೊಲೀಸ್ ಅಧಿಕಾರಿಣಿ ಮಾತ್ರವಲ್ಲ, ಜೈಲಿನಲ್ಲಿರುವ ಪ್ರತಿ ಹೆಣ್ಣಿನ ಸಹೋದರಿಯಾಗಿದ್ದಾಳೆ, ಅವರ ಪ್ರತಿನಿಧಿಯಾಗಿದ್ದಾಳೆ. ನಂತರ ಮಾರನೇ ದಿನ ಮಹಿಳಾ ಆಯೋಗದ ಕಮಿಷನರ್ ಹಾಗೆಯೇ ಪ್ರತ್ಯೇಕ ಅಪರಾಧ ತಡೆಯುವ ಅಧಿಕಾರಿಗಳೊಂದಿಗೆ ಒಂದು ಸೀಕ್ರೆಟ್ ಮೀಟಿಂಗ್ ನಡೆಯುತ್ತದೆ. ಅಲ್ಲಿ ಅವರಿಗೆ ತಿಳಿದು ಬಂದಿದ್ದೇನೆಂದರೆ, ಸಾರೆಂದರೆ ಮತ್ಯಾರೂ ಅಲ್ಲ, ಆತನೊಬ್ಬ ರಾಜಕೀಯ ವ್ಯಕ್ತಿ. ಶಾಸನ ಸಭೆಯಲ್ಲಿ ಮೂರು ಬಾರಿ ಆಯ್ಕೆಯಾದ ಶಾಸಕ ರಾಘವ್ ತ್ರಿಪಾಠಿ. ಆತನೇ ಅಸಲಿ ಮಾಸ್ಟರ್ ಮೈಂಡ್. ಆ ಮನುಷ್ಯ ರಂಜಿತ್ನಂತಹ ಅಧಿಕಾರಿಗಳಿಗೆ ಲಂಚ ಕೊಟ್ಟು ತೆರೆಮರೆಯಿಂದ ಸಂಪೂರ್ಣ ವ್ಯವಸ್ಥೆಯನ್ನು ಮುನ್ನಡೆಸುತ್ತಿದ್ದನು. ಈಗ ಭಾವನಾಗೆ ಅರ್ಥವಾಯಿತು, ರಂಜಿತ್ನ ವಿಕೆಟ್ ಬಿತ್ತು. ಆದರೆ ಈಗ ಅಸಲಿ ಬೇಟೆಯಾಡಬೇಕಾಗಿದೆ. ಆಕೆಯ ಹೋರಾಟ ಮತ್ತಷ್ಟು ದೊಡ್ಡದಾಗಿದೆ. ಭಾವನಾ ರಾಥೋಡ್ ಬಳಿ ಎಲ್ಲ ರೀತಿಯ ಸಾಕ್ಷ್ಯಾಧಾರಗಳಿವೆ. ಆಕೆ ಮನಸ್ಸು ಮಾಡಿದರೆ ಈಗಿನಿಂದಲೇ ಎಲ್ಲ ವಿವರಗಳನ್ನು ಸಾರ್ವಜನಿಕರ ಮುಂದೆ ಇಡಬಹುದು. ಆದರೆ ಈ ವಿಷಯ ತುಂಬ ಗಂಭೀರವಾದುದು. ಏಕೆಂದರೆ ಇದರಲ್ಲಿ ಭಾಗಿಯಾದ ವ್ಯಕ್ತಿ ಸಾಮಾನ್ಯ ವ್ಯಕ್ತಿಯಲ್ಲ.
ಆಡಳಿತ ಪಕ್ಷದ ಜನಪ್ರತಿನಿಧಿ ರಾಘವ್ ತ್ರಿಪಾಠಿ. ಈಗ ಆತನ ಮೇಲೆ ನೇರವಾಗಿ ದಾಳಿ ಮಾಡಿದರೆ ರಾಜಕೀಯ ಬೆಳವಣಿಗೆಗಳ ನೆಪದಲ್ಲಿ ಕಾನೂನು ರೀತಿಯ ಕ್ರಮಗಳೆಲ್ಲವೂ ಬರುತ್ತವೆ. ಆದ್ದರಿಂದಲೇ ಭಾವನಾ ಮುಂದಿನ ಹೆಜ್ಜೆ ಹಾಕುತ್ತಾಳೆ. ಈ ಬಾರಿ ಭಾವನಾ ಒಂಟಿಯಾಗಿ ಅಲ್ಲದೆ ಸ್ಪೆಷಲ್ ಟಾಸ್ಕ್ ಫೋರ್ಸ್ ಮತ್ತು ಉನ್ನತ ಅಧಿಕಾರಿಗಳು ಆಕೆಯೊಂದಿಗಿದ್ದಾರೆ. ಆಗಲೇ ಇದ್ದಕ್ಕಿದ್ದ ಹಾಗೆ ಭಾವನಾಗೆ ಒಂದು ಫೋನ್ ಕರೆ ಬರುತ್ತದೆ. ಆ ಕಡೆಯಿಂದ ಒಬ್ಬ ಮಹಿಳೆ ದುಃಖಿಸುತ್ತಾ ಮಾತನಾಡುತ್ತಿದ್ದಾಳೆ. ಮೇಡಮ್, ನನ್ನ ಹೆಸರು ಸ್ವಪ್ನ. ನಾನು ಕೂಡ ನೀವು ಹಿಡಿದುಕೊಂಡ ಜಾಲದ ಬಾಧಿತಳು. ನನಗೆ ಸಾರ್ ಬಗ್ಗೆ ಗೊತ್ತು ಎಂದು ಹೇಳುತ್ತಾಳೆ. ರಾಘವ್ ತ್ರಿಪಾಠಿಯ ಸಂಪೂರ್ಣ ಜಾತಕ ನನಗೆ ಗೊತ್ತು, ಆದರೆ ಜೀವಹಾನಿ ಬೆದರಿಕೆ ಇದೆ. ದಯಮಾಡಿ ನನಗೆ ಸಹಾಯ ಮಾಡಿ ಎಂದು ಹೇಳುತ್ತಾಳೆ. ಇದರಿಂದ ಭಾವನಾ ತಡ ಮಾಡದೆ ತಕ್ಷಣ ಆಕ್ಷನ್ ತೆಗೆದುಕೊಂಡಳು. ಮರುದಿನ ಬೆಳಗ್ಗೆ ಭಾವನಾ ವೇಷ ಬದಲಾಯಿಸಿಕೊಂಡು ಯಾವುದೇ ಸರ್ಕಾರಿ ವಾಹನಗಳನ್ನು ಬಳಸದೆ ಒಂಟಿಯಾಗಿ ಸ್ವಪ್ನಾಳನ್ನು ಭೇಟಿಯಾಗಲು ಹೋಗುತ್ತಾಳೆ. ಆಗ ಸ್ವಪ್ನ ಭಾವನಾಳನ್ನು ಒಂದು ಹಳೆಯ ಪಾಳು ಬಿದ್ದ ಬಂಗಲೆಗೆ ಕರೆದೊಯ್ಯುತ್ತಾಳೆ. ಒಳಗಡೆ ಕಾಲಿಟ್ಟ ಭಾವನೆಗೆ ಅರ್ಥವಾಗುತ್ತದೆ, ಇದು ನೋಡುವುದಕ್ಕಷ್ಟೇ ಪಾಲು ಬಿದ್ದ ಬಂಗಲೆ, ಆದರೆ ಅದರಲ್ಲಿ ನಡೆಯುವುದು ಅಕ್ರಮ ಮತ್ತು ಭ್ರಷ್ಟಾಚಾರಗಳ ತಾಣವೆಂದು. ಅಣು ಅಣುವಿನಲ್ಲೂ ಕ್ಯಾಮರಾಗಳು, ಆಯುಧಗಳನ್ನು ಹಿಡಿದಿರುವ ಗಾರ್ಡ್ಗಳು, ಸೀಕ್ರೆಟ್ ಬಾಗಿಲುಗಳು ಇವೆಲ್ಲವೂ ಇಲ್ಲಿ ಯಾವುದೋ ದೊಡ್ಡ ದಂಧೆ ನಡೆಯುತ್ತಿದೆ ಎಂಬುದನ್ನು ಸ್ಪಷ್ಟಪಡಿಸುತ್ತಿತ್ತು. ಮತ್ತೊಂದೆಡೆ ರಾಘವ್ ತ್ರಿಪಾಠಿಗೂ ಕೂಡ ಅನುಮಾನ ಮೂಡಿತ್ತು, ಯಾರೋ ನನ್ನನ್ನು ಹಿಂಬಾಲಿಸುತ್ತಿದ್ದಾರೆ ಎಂದು. ಆಗಲೇ ಆತನಿಗೆ ಭಾವನಾ ರಾಥೋಡ್ ಹೆಸರು ಕೇಳಿಬರುತ್ತದೆ. ಇದರಿಂದ ಕೋಪಗೊಂಡ ಆತ ತನ್ನ ಅನುಚರರಿಗೆ ಸ್ಪಷ್ಟವಾಗಿ ಹೇಳಿದನು, ಆಕೆಯನ್ನು ಜೀವಂತವಾಗಿ ಬಿಡಬೇಡಿ, ಏಕೆಂದರೆ ಆಕೆಯ ಕೈಗೆ ನಾವು ಸಿಕ್ಕರೆ ನಮ್ಮನ್ನು ಅವಳು ಬಿಡುವುದಿಲ್ಲ. ಈಗಾಗಲೇ ರಂಜಿತ್ ಎಂಬ ವಿಕೆಟನ್ನು ಉರುಳಿಸಿದ್ದಾಳೆ. ಆಕೆಯ ಸುಳುವು ಇಲ್ಲದ ಹಾಗೆ ಮಾಡಿ ಎಂದು ಹೇಳುತ್ತಾನೆ. ಭಾವನಾ ಎಂತಹ ಮಿಷನ್ನಲ್ಲಿ ಧುಮುಕಿದ್ದಾಳೆಂದರೆ ಅದರಲ್ಲಿ ಆಕೆಯ ಜೀವ, ಉದ್ಯೋಗ ಮತ್ತು ಆಕೆಯ ಸಂಕಲ್ಪ ಎಲ್ಲವೂ ಕೂಡ ಅಪಾಯದಲ್ಲಿವೆ. ಆದರೆ ಈ ಬಾರಿ ಭಾವನಾಳ ಕಣ್ಣಲ್ಲಿ ಭಯವಿಲ್ಲ, ಮೇಲಾಗಿ ಮತ್ತಷ್ಟು ಧೈರ್ಯ ಹೆಚ್ಚಾಗಿದೆ. ಇನ್ನು ಇಲ್ಲಿಗೆ ಸ್ಟಾಪ್ ಆಗಬೇಕು. ಇನ್ನು ಮುಂದೆ ಯಾರೊಬ್ಬರಿಗೂ ಸಹ ರೂಬಿ, ಸ್ವಪ್ನ ಅಥವಾ ಗೌರಿ ಆಗಬಾರದು ಎಂದು ನಿರ್ಧರಿಸಿದಳು. ಒಂದು ದಿನ ಸಂಜೆ ಭಾವನಾ ತನ್ನ ತಂಡದ ಜೊತೆಗೆ ಆಪರೇಷನ್ನ ರೂಪರೇಖೆಗಳನ್ನು ತಯಾರು ಮಾಡಬೇಕಾದರೆ ಒಬ್ಬ ಎಕ್ಸ್ಪ್ರೆಸ್ ಡೆಲಿವರಿ ಬಾಯ್ ಅನುಮಾನ ಬರುವಂತೆ ಪಾರ್ಸಲ್ ಒಂದನ್ನು ತಂದುಕೊಡುತ್ತಾನೆ. ಅದನ್ನು ತೆರೆದು ನೋಡಿದಾಗ ಭಾವನಾಗೆ ಅದರಲ್ಲಿ ಸುಟ್ಟು ಹೋಗಿರುವ ಒಂದು ಸೀರೆ ಹಾಗೂ ಒಂದು ಬೆದರಿಕೆ ಪತ್ರ ಇರುತ್ತದೆ. ನೀನು ಯಾವ ಕೆಂಡದಿಂದ ನಮ್ಮನ್ನು ನಾಶ ಮಾಡಲು ನೋಡುತ್ತಿದ್ದೀಯೋ ಅದೇ ಕೆಂಡ ನಿನ್ನನ್ನು ಮತ್ತು ನಿನ್ನ ಮಿಷನನ್ನು ಸುಟ್ಟು ಭಸ್ಮ ಮಾಡುತ್ತದೆ. ನೀನು ಕೇವಲ I P S ಅಧಿಕಾರಿ ಅಲ್ಲ, ನೀನು ನಮ್ಮ ಶತ್ರು. ಮುಂದಿನ ಸರದಿ ನಿನ್ನದೇ ಎಂದು ಬರೆದಿತ್ತು. ಅದನ್ನು ಓದಿದ ಭಾವನಾ ಆ ಲೆಟರನ್ನು ಟೇಬಲ್ ಮೇಲೆಯೇ ಇಟ್ಟಿದ್ದಳು. ಆಕೆಯ ಮುಖದಲ್ಲಿ ಯಾವುದೇ ರೀತಿಯ ಭಯವಿಲ್ಲ, ಕೇವಲ ಸಂಕಲ್ಪ ಮಾತ್ರವಿತ್ತು. ಅದೇ ರಾತ್ರಿ ಆಕೆಗೆ ಒಂದು ಮಾಹಿತಿ ಸಿಕ್ಕಿತು. ಅದೇನೆಂದರೆ ಆ ಪಾಳುಬಿದ್ದ ಬಂಗಲೆಯಲ್ಲಿ ವಿಶೇಷವಾದ ಪಾರ್ಟಿ ನಡೆಯಲಿದೆ ಎಂದು. ಐದು ಜನ ಮಹಿಳಾ ಕೈದಿಗಳನ್ನು ಗುಪ್ತವಾಗಿ ಕರೆತಂದು ವಿದೇಶಿ ಗೆಸ್ಟ್ಗಳ ಮುಂದೆ ನಗ್ನ ಪ್ರದರ್ಶನ ಮಾಡಲು ತಯಾರಿ ಮಾಡುತ್ತಿದ್ದಾರೆ ಎಂಬ ಮಾಹಿತಿ ಸಿಗುತ್ತದೆ. ಆಗ ಭಾವನಾ ಇದೇ ಸರಿಯಾದ ಸಮಯವೆಂದು ಭಾವಿಸಿ ಆಕೆ ಆಪರೇಷನ್ ಡಾರ್ಕ್ ನೈಟ್ ಎಂದು ಪ್ರಕಟಿಸಿದಳು. ರಾತ್ರಿ ಸುಮಾರು ಒಂಬತ್ತು ಗಂಟೆಗೆ ಆಕೆ ತನ್ನ ತಂಡದೊಂದಿಗೆ ಹೊರಟಳು. ಆದರೆ ದಾರಿಯಲ್ಲಿ ಒಂದು ಲಾರಿ ಇವರ ವಾಹನಕ್ಕೆ ಡಿಕ್ಕಿ ಹೊಡೆಯಿತು. ಆ ಆಕ್ಸಿಡೆಂಟ್ನಲ್ಲಿ ಡ್ರೈವರ್ ಸಂತೋಷ್ ಆ ಸ್ಥಳದಲ್ಲೇ ಸಂತೋಷ್ ಮರಣ ಹೊಂದುತ್ತಾನೆ. ಭಾವನಾ ತೀವ್ರವಾಗಿ ಗಾಯಗೊಳ್ಳುತ್ತಾಳೆ. ಅದು ಆಕಸ್ಮಿಕ ಅಪಘಾತವಲ್ಲ, ಪ್ಲಾನ್ ಪ್ರಕಾರ ರೂಪಿಸಿದ ಕುತಂತ್ರವಾಗಿತ್ತು. ಲಾರಿ ಡ್ರೈವರನ್ನು ಅರೆಸ್ಟ್ ಮಾಡಿ ಪ್ರಶ್ನಿಸಿದಾಗ ಆತನಿಗೆ ಹಣ ಕೊಟ್ಟು I P S ಅಧಿಕಾರಿ ಭಾವನಾಳನ್ನು ಮುಗಿಸುವಂತೆ ಹೇಳಿದ್ದರು. ಆದರೆ ಮುಖ್ಯಸ್ಥ ಯಾರೆಂದು ನನಗೆ ಗೊತ್ತಿಲ್ಲ ಎಂದು ಆತ ಒಪ್ಪಿಕೊಂಡನು. ಭಾವನಾಳನ್ನು ಆಸ್ಪತ್ರೆಗೆ ದಾಖಲಿಸಿದರು. ಇನ್ನು ಪ್ರಜ್ಞೆ ಬಂದ ತಕ್ಷಣ ಭಾವನಾ ಈ ರೀತಿ ಹೇಳಿದರು, ನನ್ನ ಇಡೀ ತಂಡವನ್ನು ಕರೆಸಿ ಆಪರೇಷನ್ ನಿಲ್ಲಿಸುವ ಮಾತೇ ಇಲ್ಲ ಎಂದು ಹೇಳುತ್ತಾಳೆ. ರೆಸ್ಟ್ ಬೇಕು ಎಂದು ಡಾಕ್ಟರ್ ಎಷ್ಟು ಹೇಳಿದರೂ ಕೂಡ ಭಾವನಾ ಕೇಳಲೇ ಇಲ್ಲ. ಆಗ ಎಸ್ ಟಿ ಎಫ್ ತಂಡ ಆ ಪಾಳುಬಿದ್ದ ಬಂಗಲೆಯನ್ನು ನಾಲ್ಕು ಕಡೆಯಿಂದಲೂ ಸುತ್ತುವರೆದರು. ಇನ್ನು ರಾತ್ರಿ ಹನ್ನೆರಡು ಗಂಟೆಗೆ ರಹಸ್ಯ ಸಿಗ್ನಲ್ ಬರುತ್ತಿದ್ದ ಹಾಗೆಯೇ ಬಾಗಿಲುಗಳನ್ನು ಒಡೆದು ಒಳಗಡೆ ಹೋದರು. ಗುಂಡಿನ ಶಬ್ದದಿಂದ ಇಡೀ ಪ್ರಾಂತ್ಯವೆಲ್ಲ ನಡುಗಿ ಹೋಗಿತ್ತು. ರಾಘವ್ ತ್ರಿಪಾಠಿ ಹಿಂದೆಗಡೆ ಬಾಗಿಲಿನಿಂದ ತಪ್ಪಿಸಿಕೊಳ್ಳಲು ಪ್ರಯತ್ನಿಸಿದನು. ಆದರೆ ಅಧಿಕಾರಿಗಳು ಅವರನ್ನು ಅರೆಸ್ಟ್ ಮಾಡಿದರು. ಹಾಗೆಯೇ ಆ ಐದು ಜನ ಮಹಿಳಾ ಕೈದಿಗಳನ್ನು ಕಾಪಾಡಿದರು. ಇನ್ನು ರಾಘವ್ ತ್ರಿಪಾಠಿಯ ಅರೆಸ್ಟ್ ಬಳಿಕ ಕೋರ್ಟ್ನಲ್ಲಿ ಹಾಜರುಪಡಿಸಿದರು. ಕೋರ್ಟ್ನ ಹೊರಗಡೆ ಜನಸಾಗರ ಹರಿದು ಬಂದಿತ್ತು. I P S ಅಧಿಕಾರಿ ಭಾವನಾ ರಾಥೋಡ್ ಜಿಂದಾಬಾದ್ ಎಂದು ಮತ್ತು ಅಪರಾಧಿಯನ್ನು ಗಲ್ಲಿಗೇರಿಸಿ ಎಂದು ಘೋಷಣೆಗಳು ಕೂಗುತ್ತಿದ್ದರು. ಇನ್ನು ಕೋರ್ಟ್ ಒಳಗಡೆ ಎಲ್ಲ ರೀತಿಯ ಸಾಕ್ಷ್ಯಾಧಾರಗಳನ್ನು ಸಲ್ಲಿಸಿದ ಭಾವನಾ, ಈತನಿಗೆ ಕಾನೂನು ದೃಷ್ಟಿಯಿಂದ ಮಾತ್ರವಲ್ಲದೆ ಮಾನವೀಯತೆಯ ದೃಷ್ಟಿಯಿಂದಲೂ ಶಿಕ್ಷೆ ವಿಧಿಸಿ ಎಂದು ಮನವಿ ಮಾಡಿದಳು. ಎಲ್ಲ ಸಾಕ್ಷ್ಯಾಧಾರಗಳು, ಪ್ರತ್ಯಕ್ಷ ಸಾಕ್ಷ್ಯಗಳು ಹಾಗೂ ವಿಡಿಯೋ ಫುಟೇಜ್ಗಳನ್ನು ಪರಿಶೀಲಿಸಿದ ಕೋರ್ಟ್ ರಾಘವ ತ್ರಿಪಾಠಿಗೆ ಅತ್ಯಾಚಾರ, ಮಾನವ ಹಕ್ಕುಗಳ ಉಲ್ಲಂಘನೆ ಮತ್ತಿತರ ಭ್ರಷ್ಟಾಚಾರ ಮತ್ತು ಅಕ್ರಮ ದಂಧೆಗಳಲ್ಲಿ ಪಾಲ್ಗೊಂಡಿರುವ ಕಾರಣದಿಂದ ಆತನಿಗೆ ಜೀವಾವಧಿ ಶಿಕ್ಷೆ ವಿಧಿಸಿತು. ಅನಂತರ ಸರ್ಕಾರ ಭಾವನಾಳನ್ನು ಶೌರ್ಯ ಪ್ರಶಸ್ತಿಗೆ ಗೌರವಿಸಿತು. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಜೈ ದುರ್ಗಾ ಮಾತಾ ಎಂದು ಬರೆಯಿರಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thanks for watching. Thank you.